ಎಲ್ಲ ನನ್ನ ರೈತ ಸಮಾಜಕ್ಕೆ ನಮಸ್ಕಾರ. ಆಲ್ಮೋಸ್ಟ್ ಆಗಿ ಬೇರೆ ಜನರಿಗೆ ಗೊತ್ತಿಲ್ಲ ರೈತರು ಯಾಕೆ ಹೋರಾಟ ಮಾಡತ್ತಾರೆ ಯಾಕಿಲ್ಲ ಅಂತ ಹೇಳ್ಬಿಟ್ಟು. ನಾ ಇವತ್ತಿಂದ 8ನೇ ದಿನ ನಾನು ವಿಡಿಯೋ ಮಾಡಲೋ ಬೇಡೋ ಮಾಡಲೋ ಬೇಡೋ ಅಂತ ಹೇಳ್ಕೊಂಡು ಕುಂತ್ಕೊಂಡಿದ್ದೆ. ಅದೇ ಟೈಮಿಗೆ ಅನಿಸ್ತು ನಾರ್ಮಲಾಗಿ ಬೇರೆ ಜನರಿಗೆ ಗೊತ್ತಾಯ್ತೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡ್ಕೇಸಿ ಪ್ರತಿಯೊಬ್ಬರಿಗೂ ತಿಳಿಸುನು ರೈತರು ಯಾಕೆ ಹೋರಾಟ ಮಾಡತ್ತಾರ ಅಂತ ಹೇಳ್ಕೇಸಿ ಅದಕ್ಕೋಸ್ಕರ ಈ ವಿಡಿಯೋ ಮಾಡತ್ತೀನಿ. ದಯವಿಟ್ಟು ಯಾರೆಲ್ಲ ರೈತರ ಬಗ್ಗೆ ಕರೆಕ್ಟಾಗಿ ತಿಳ್ಕೊಂಡಿಲ್ಲ ಈ ವಿಡಿಯೋ ನೋಡ್ಕೇಸಿ ಫುಲ್ ತಿಳ್ಕೊಂಡ್ಬಿಡ್ರಿ ಅವ್ರು ಯಾಕೆ ಹೋರಾಟ ಮಾಡತ್ತಾರ ಅಂತ ಹೇಳ್ಬಿಟ್ಟು. ನಾ ಅನ್ಕೊಂದೇ ಇದ್ದಿದ್ದಿಲ್ಲ ನಮಗೆ ಅನ್ನ ಹಾಕೋ ರೈತರು ಸಹ ರೋಡಿಗೆ ಇಳಿಯೋ ಪರಿಸ್ಥಿತಿ ಬರ್ತೈತೆ ಅಂತೇಳಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಹೆಂಗೈತೆ ನೋಡ್ರಿ, ನಮ್ಮ ರೈತರಿಗೆ ಕರೆಕ್ಟಾದ ಬೆಲೆ ಕೊಡೋದನ್ನು ಅವ್ರು ಕೇಳತ್ತಿದ ಅದ ಒಂದು ಬೆಲೆ ಕೊಡ್ರಿ ನಮಗೆ ಕರೆಕ್ಟಾದ ಅಂತೇಳಿ. ಈಗ ನಾವು ಒಂದು ಶಾಂಪೂ ತೊಗೊಳಕ್ಕೆ ಹೋದ್ರೂ ಸಹ ಕರೆಕ್ಟಾಗಿ ಅದಕ್ಕೆ ಬೆಲೆ ಐತಿ 1 ರೂಪಾಯಿ ಅಂತೇಳಿ. ಈಗ ಆಲ್ಮೋಸ್ಟ್ ಆಗಿ ಕಬ್ಬಿಂದ ಹೆಂಗಾಗತೈತೆ ಅಂದ್ರೆ ನಮ್ಮ ಕರ್ನಾಟಕದ್ನ್ಯಾಗ ರಾಜ್ಯದ್ನ್ಯಾಗ ಈ ಕಬ್ಬಿಗೆ ಎಲ್ಲ ಕಡೆ ಒಂದೊಂದು ಫ್ಯಾಕ್ಟ್ರಿನ್ಯಾಗ 2700, 2800, 2900, ಭಾಳ ಅಂದರೆ 3200 ರೂಪಾಯಿ ಮಟ್ಟ ಕೊಡತ್ತಾರೆ. ಆದ್ರೆ ಬೇರೆ ರಾಜ್ಯದ್ನ್ಯಾಗ ಮಹಾರಾಷ್ಟ್ರನ್ಯಾಗ ಹಂಗಲ್ಲ, ಟೋಟಲ್ 3500 ರೂಪಾಯಿ ಕೊಡತ್ತಾರೆ, 3600 ರೂಪಾಯಿ ಕೊಡತ್ತಾರೆ ಒಂದೊಂದು ಜಾಗದಾಗ. ಅದನ್ನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ರೈತರು ಬಂದು ಮನವಿ ಮಾಡ್ಕೊಳ್ಳೋದು ಏನಪ್ಪ ಅಂತ ಹೇಳಿದ್ರೆ, ಬೇರೆ ರಾಜ್ಯದ್ನ್ಯಾಗ ಇಷ್ಟೆಲ್ಲ ಕೊಡತ್ತಾರ, ನಮಗೂ ಸಹ 3500 ರೂಪಾಯಿ ಕೊಡ್ರಿ ಅಂತ ಹೇಳಿ ಕೇಸ್ ಅವ್ರು ಹೇಳೋದು ರೈತರು. ಆದ್ರೆ ನಮ್ಮ ಕರ್ನಾಟಕದ ಸರ್ಕಾರಗಳು ಏನೈತಲ್ಲ, ಅವ್ರು 5ನೇ ದಿನ ಆಗೋ ಮಟನೂ ಅವ್ರ ಕಡೆ ಯಾರೂ ತಿರುಗಿ ನೋಡಿದಿಲ್ಲ. ನಮ್ಮ ರೈತರೆಲ್ಲರೂ ಹೋರಾಟ ಮಾಡತ್ತಾರ, ಯಾವ್ದಕ್ಕೆ ಮಾಡತ್ತಾರ ಅನ್ನೋದು ಏನು ತಿರುಗಿ ನೋಡಿದಿಲ್ಲ. ಅದೊಂದು 6ನೇ ದಿನಕ್ಕೆ ಆಗಬೇಕಾದ್ರೆ ಒಬ್ಬರು ಮ್ಯಾಗಿಲಿಂತ್ರ ಗಿಡದ ಮ್ಯಾಗಿಲಿಂತ್ರ ಬಿದ್ದು ಅವ್ರ ಕೈಕಾಲು ಮುರ್ಕೊಂಡ್ರೆ ಅದು ವಿಡಿಯೋ ಇಲ್ಲಿ ಹಾಕ್ತೀನಿ, ಅದು ನೋಡ್ಕೊಂಬರ್ರಿ ನೀವು. ಅನ್ನ ಹಾಕು ರೈತನು ಇಲ್ಲೇ ಸಾಮಾನ್ಯ ಜನರಾಗಿ ರೋಡಿಗೆ ಇಳಿದ ಕೇಸಿ ಹೋರಾಟ ಮಾಡೋದು ಬೇಕಾ ನಮಗೆ? ಈ ಸರ್ಕಾರಕ್ಕೆ ಮೋಸ್ಟ್ಲಿ ಎಲ್ಲರಿಗೂ ಲುಕ್ಸಾನ್ ಮಾಡೋದ್ರನ್ಯಾಗ ಉಳಿದ್ಬಿಟ್ಟೈತಿ. ಬೇರೆ ರಾಜ್ಯದ್ನ್ಯಾಗ ನೋಡತ್ತಿಲ್ಲ, ಬೇರೆ ರಾಜ್ಯನ ನೋಡಿ ಕೇಸಿ ನಮ್ಮ ರಾಜ್ಯನೂ ಮುಂದುವರಿಯತ್ತಿಲ್ಲ. ಒಂದು ಟೈಮಿಗಿತ್ತ ನಮ್ಮ ರಾಜ್ಯ ಮುಂದುವರಿಯಾಕತ್ತೈತೆ ಅಂತೇಳಿ ಅನ್ಕೊಂಡಿದ್ದೀವಿ ನಾವು, ಆದ್ರೆ ಹಂಗಲ್ಲ. ಇಲ್ಲ ಪ್ರತಿಯೊಂದಕ್ಕೂ ರೇಟ್ ಫಿಕ್ಸ್ ಮಾಡತ್ತಾರ. ಅದು ಬಿಟ್ರೆ GST ಅಂಥೇಳಿ ಫುಲ್ ಆ್ಯಡ್ ಮಾಡತ್ತಾರ. ಅದು ಬಿಟ್ರೆ ಬಸ್ ಚಾರ್ಜು ರೇಟ್ ಜಾಸ್ತಿ ಆಗೈತಿ. ಅದು ಇಲ್ಲದಿದ್ದರೆ ಹಾಲಿನ ರೇಟು ಜಾಸ್ತಿ ಮಾಡ್ಯಾರ. ಪ್ರತಿಯೊಂದು ರೇಟ್ ಜಾಸ್ತಿ ಆಗೈತೆ. ಆದ್ರೆ ನಮ್ಮ ರೈತರಿಗೆ ಸಿಗಬೇಕಾಗಿರೋ ಮೊತ್ತವನ್ನು ಕರೆಕ್ಟಾಗಿ ಸಿಗತ್ತಿಲ್ಲ ಕಬ್ಬಿಗೆ. ಅದಕ್ಕೋಸ್ಕರ ಹೇಳೋದು, ಪ್ರತಿಯೊಬ್ಬ ರೈತರಿಗೂ ಸಹ ಮೋಸ್ಟ್ಲಿ ಭಾಳ ಕೀಳಾಗಿ ನೋಡ್ಕೊಳತ್ತೀರಿ ನೀವು. ಆ ರೈತ ಸಮಾಜ ಏನಾರ ಎದ್ದು ಬಿದ್ದು ಓಡ್ ಬಂದು ಕೇಸಿ ನಿಮ್ಮ ಕುರ್ಚಿ ಹಿಡಿದಂದ್ರೆ ಐತಲ್ಲ, ಆ ಸ್ಟೇಜಿಗೆ ಹೋಗಕ್ಕೆ ನೀವು ಇನ್ನೊಂದು ಸಲ ನಿಮಗೆ ದಾರಿನೂ ಮಾಡ್ಕೊಡಂಗಿಲ್ಲ. ಇಲ್ಲೇ ಬಡ್ರ ಮಕ್ಕಳು ರಾಜಕಾರಣಕ್ಕೆ ಬರ್ಬೇಕು ನಾ ಹೇಳೋ ಪ್ರಕಾರ. ಯಾಕಂದ್ರೆ ಬಡ್ರ ಮಕ್ಕಳು ರಾಜಕಾರಣಕ್ಕೆ ಬಂದ್ರೆ ಹಂಗೆ ಮಾತ್ರ ಪ್ರತಿಯೊಬ್ರಿಗೆ ಗೊತ್ತಾಗೋದು ರೈತರ ಕಷ್ಟ ಏನು, ರೈತರ ಬೆಳೆಯೋ ಬೆಳೆಗೆ ಎಷ್ಟು ನಾವು ಮೊತ್ತವನ್ನು ಕೊಡ್ಬೇಕು, ಮೊತ್ತ ಅಂದರೆ ರೊಕ್ಕ ಎಷ್ಟು ಕೊಡ್ಬೇಕು. ಅದು ಅಲ್ಲದೆ ಈಗ ಟಮಾಟೆ ಹಣ್ಣು ತೊಗೊಳಕ್ಕೆ ಹೋದರೂ ಸಹ ಅಂಗಡ್ಯಾಗ ಮಾತ್ರ ಫಿಕ್ಸ್ ರೇಟ್, ಬೇರೆ ಕಡೆ ಎಲ್ಲ ಎಲ್ಲಿ ಬೇಕಾದ್ರೆ ಹೋಗ್ರಿ, ರೈತರ ಅಂಗಡಿಗೆಲ್ಲ ಹೋಗ್ರಿ ನೀವು, ಹಿಂಗೆ ರೋಡ್ ಸೈಡ್ ಮಾರ್ತಿರ್ತಾರಲ್ಲ, ಅವರೆಲ್ಲ ಮಾರೋದು 10 ರೂಪಾಯಿ ಕೆಜಿ, 20 ರೂಪಾಯಿ ಕೆಜಿ. ಅದೇ ಮಾಲ್ನಾಗ ಹೋದ್ರೆ ಅದೇ ಟೊಮಾಟೊ ಹಣ್ಣು 50 ರೂಪಾಯಿ ಕೆಜಿ, 60 ರೂಪಾಯಿ ಕೆಜಿ. ನಮ್ಮ ರೈತರಿಗೆ ಯಾಕೆ ಹಿಂಗೆ ಮೋಸ ಆಗ್ತೈತೆ ಅನ್ನೋದು ನನಗೂ ಗೊತ್ತಾಗ್ತಿಲ್ಲ. ಈ ಕಬ್ಬಿನ ವಿಷಯಕ್ಕೆ ಬರ್ತೀನಿ, ಫುಲ್ ಕ್ಲಿಯರಾಗಿ ಮಾತಾಡೋಣನ್ರಿ. ಎಲ್ಲರೂ ಹೆಣ್ಮಕ್ಳು 2000 ರೂಪಾಯಿ ಕೊಡ್ತಾನ ಅಂಥೇಳಿ ಕೇಸಿ ಓಟ್ ಹಾಕ್ಬಿಟ್ರಿ. ಈಗ ರೈತರಿಗೆ ಆಗ್ತಾ ಇರೋ ಅನ್ಯಾಯ ಮತ್ತು ರೈತರಿಗೆ ಸಿಗದೇ ಇರೋ ಕರೆಕ್ಟಾಗಿ ಬೆಲೆ, ಮೋಸ್ಟ್ಲಿ ನೀವು ಅಕಸ್ಮಾತ್ ಅವತ್ತೇನಾರು ಓಟ್ ಹಾಕಿರ್ಲಿಕ್ಕಂದ್ರೆ ಬೇರೆ ಯಾರು ರಾಜಕಾರಣಿ ಕರೆಕ್ಟಾಗಿ ಬಂದಿದ್ರಂದ್ರೆ ಈ ಥರ ಲಪಡ ನಡೀತಾನೆ ಇದ್ದಿದ್ದಿಲ್ಲ. ನನಗೆ ಅನ್ಸೋ ಪ್ರಕಾರ 2000 ರೂಪಾಯಿ ಆಸೆಗೆ ಬಿದ್ದಕ್ಕೆ ಓಟ್ ಹಾಕೀವಿ. ನೆಕ್ಸ್ಟ್ ಟೈಮ್ ಓಟ್ ಹಾಕ್ಬೇಕಾದ್ರೆ ಕರೆಕ್ಟಾದ ವ್ಯಕ್ತಿನ ನೋಡಿ, ಕರೆಕ್ಟಾದ ಕೆಲಸ ನೋಡಿ, ಕರೆಕ್ಟ್ ಅವನ ಮನಸ್ಥಿತಿ ನೋಡಿ ಕ್ಯಾಶ್ ಓಟ್ ಹಾಕೊಂಡ್ರಿ. ಅದು ಯಾರೋ ಆಗಲಿ, ರಾಜ್ಯ ಸರ್ಕಾರನ ಆಗಲಿ, ಯಾವುದೋ ಪಂಚಾಯತಿ ಎಲೆಕ್ಷನ್ ಆಗಲಿ, ಕರೆಕ್ಟಾಗಿ ಓಟ್ ಹಾಕ್ಬೇಕಾದ್ರೆ ಕರೆಕ್ಟಾಗಿ ನೋಡ್ಕೊಂಡು ಹಾಕೊಂಡ್ರಿ. ಪ್ರತಿಯೊಂದೊಂದು ಚಾನ್ಸ್ ಕೊಡೋಣ್ರಿ ಎಲ್ಲರಿಗೂ. ಯಾಕಂದ್ರೆ ನಮ್ಮ ರೈತ ಸಮಾಜಕ್ಕೆ ಯಾರು ಒಳ್ಳೇದು ಮಾಡ್ತಾರೆ, ನಮ್ಮ ಊರಿಗೆ ಆಗಲಿ ಅದು ಊರಿನ ಹೊರಗಾಗಲಿ, ಕರೆಕ್ಟಾಗಿ ನಮಗೆ ಕರೆಕ್ಟಾಗಿ ಸಿಗಬೇಕಾಗಿರೋ ಬೆಲೆ ಸಿಗ್ತೈತಂದ್ರೆ ಮಾತ್ರ ಓಟ್ ಹಾಕೊಂಡ್ರಿ. ಯಾಕಂದ್ರೆ ನಮ್ಮ ಓಟ್ ನಾವು ರೊಕ್ಕ ಕೊಟ್ಟು ಮಾರ್ಕೊಳ್ಳೋದಲ್ಲ, ನಮ್ಮ ಹಕ್ಕಿಗೋಸ್ಕರ ನಾವು ಹೋರಾಡುವಂಥ ಓಟ್ ಅದ. ನಮಗೇನು ಬೇಕು ಅದನ್ನು ಕೇಳುವಂಥ ಓಟ್ ಅದ. ನಮ್ಮ ದೇಶದ್ನಾಗಾಗಲಿ ಎಲ್ಲೋ ಆಗಲಿ ಎಲ್ಲರ್ಕಿಂತ ಚಲೋ ಆಗಿ ಇರಬೇಕಾಗಿರೋ ವ್ಯಕ್ತಿ ಅಂದ್ರೆ ರೈತ. ಯಾಕಪ್ಪ ಅಂತ ಹೇಳಿದ್ರೆ ಈ ಮಾತು ಹೇಳೋದಂದ್ರೆ, ರೈತ ಇಲ್ಲಿ ಇರ್ಲಿಕ್ಕಂದ್ರೆ ನಮಗೆ 3 ಹೊತ್ತಿನ ಊಟನೂ ಸಿಗಂಗಿಲ್ಲ, ಮತ್ತು ಅದು ಇಲ್ಲದೆ ಕರೆಕ್ಟಾಗಿ ನಿದ್ರೆನೂ ಆಗಂಗಿಲ್ಲ. ಹೊಟ್ಟಿಗೆ ಊಟ ಬೀಳ್ಲಿಕ್ಕಂದ್ರೆ ನಿದ್ರೆ ಹೆಂಗೆ ಬರ್ತೈತ್ರಿ? ಅದಕ್ಕೋಸ್ಕರ ಹೇಳೋದು ಎಲ್ಲರಿಗೂ ಹೋಗಿ, ಯಾರೆಲ್ಲ ರೈತರ ಕುಟುಂಬದಿಂತ್ರ ಇದ್ದೀರಿ, ರೈತರಿಗೆ ಎಲ್ಲರಿಗೆ ಯಾರೆಲ್ಲ ರೈತರಿಗೆ ಇಷ್ಟಪಡ್ತೀರಿ, ರೈತರಿಗೆ ಇಷ್ಟ ಪಡದೇ ಇರೋರು ಸಹ ಹೋಗಿ ಆ ಹೋರಾಟ ಕೈ ಜೋಡಿಸ್ರಿ ಅಂತ ಹೇಳ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಈಗ ನಾವು ಕೈ ಜೋಡಿಸ್ಲಿಲ್ಲ ರೈತರಿಗೆ, ಈಗ ಅಕಸ್ಮಾತ್ ರೈತರು ಏನಾರು ಬೆಳೆ ಬೆಳಿಲಿಕ್ಕಂದ್ರೆ ನಿಮ್ಮ ಮನ್ಯಾಗಿನ 3 ತುತ್ತಿಗೂ ನಾಯಿಗೂ ಗತಿ ಇರಂಗಿಲ್ಲ, ಹಂಗಾಗ್ಬಿಡ್ತೈತಿ ನಿಮ್ಮ ಬಾಳೆ. 3 ತುತ್ತು ನಾಯಿಗೆ ಹಾಕ್ತೀರಿ, ಈಗ ನಿಮಗೊಂದು ಒಂದು ತುತ್ತು ಹಾಕಕ್ಕೂ ನಾಯಿನೂ ಬರಂಗಿಲ್ಲ. ಅದಕ್ಕೋಸ್ಕರ ಹೇಳೋದು ರೈತರಿಗೆ ಹೋಗಿ ಕೇಸಿ ಈ ಹೋರಾಟದ್ನಾಗ ಕೈ ಜೋಡಿಸ್ಲೇಬೇಕು. ಯಾಕಂದ್ರೆ ನಾವು ಅಕಸ್ಮಾತ್ ನಾವು ಹೋಗಿ ಕೈ ಜೋಡಿಸ್ಲಿಕ್ಕಂದ್ರೆ ನಾಳೆಗೆ ನಮಗೆ ಇರಂಗಿಲ್ಲ ಊಟ. ಅದಕ್ಕೋಸ್ಕರ ಈಗ ನಾವು ರೈತರಿಗೆ ಎಷ್ಟು ಹೆಲ್ಪ್ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ರೈತರು ನಮ್ಗಂತ್ರ ದೇಶಕ್ಕೆ ಕೊಟ್ಟಿರೋದು ಭಾಳ ಐತಿ. ಅವ್ರದ್ದು ಎಣಸ್ಕೊಂಡು ಹೋದ್ರೆ ನೀವು ಜೀವನ ಪೂರ್ತಿನೂ ಅದನ್ನು ಬರ್ಕೊಂಡು ಕುಂದ್ರಕ್ಕೆ ಆಗಂಗಿಲ್ಲ, ಹಂಗೈತೆ, ಅಷ್ಟೆಲ್ಲ ಐತಿ. ಅದಕ್ಕೋಸ್ಕರ ಹೇಳೋದು ರೈತರಿಗೆ ಹೋಗಿ ಸಪೋರ್ಟ್ ಮಾಡಿರಿ, ರೈತರ ಹೋರಾಟಕ್ಕೆ ಹೋಗ್ರಿ ಯಾರೆಲ್ಲ ಅದೀರಿ. ಅದು ಅಲ್ಲದೆ ನಮ್ಮ ಸ್ಕೂಲ್ ಮಕ್ಕಳು ಸಹ ರೈತರಿಗೋಸ್ಕರ ರಜೆಯನ್ನು ಹಾಕಿ ಇಡೀ ಸ್ಕೂಲನ್ನು ರಜೆಯನ್ನು ಕೊಟ್ಟಿದ್ದಕ್ಕೋಸ್ಕರ ಎಲ್ಲ ಸ್ಕೂಲ್ ಡ್ರೆಸ್ ಹಾಕೊಂಡು ಬಂದು ಸ್ಕೂಲ್ ಮಕ್ಕಳು ಹೋರಾಟಕ್ಕೆ ನಿಂತಾರೆ. ರೈತರ ಮಕ್ಕಳು ರೀ ಅವ್ರು, ಹೋರಾಟಕ್ಕೆ ಬಂದಿರೋ ಮಕ್ಕಳು. ನಿಮ್ಮಂಥರ ಬಿಲ್ಡಿಂಗ್ನಾಗ ಕುಂತ ಕೇಸಿ ಹಿಂಗೆ ರೀಲ್ಸ್ ಸ್ಕ್ರೋಲ್ ಮಾಡ್ಕೇಸಿ ನೋಡೋ ಮಕ್ಕಳಲ್ಲ ಅವ್ರು. ರೈತರ ಮಕ್ಕಳ ಯಾವತ್ತಿದ್ರು ಹೋರಾಟಕ್ಕೆ ಬಂದು ನಿಂದ್ರದು. ಇಂಥ ದೊಡ್ಡ ದೊಡ್ಡ ಮಿನಿಸ್ಟರ್ ಮಕ್ಕಳಂತ್ರ ಸತ್ರು ಬರಂಗಿಲ್ಲ ಹತ್ತಿರಕ್ಕೂ. ಮಿನಿಸ್ಟರ್ ಮಕ್ಕಳ ಮಿನಿಸ್ಟರ್ ಅವರೇ ಇಟ್ಕೊಂಡಿರ್ತಾರೆ ಫ್ಯಾಕ್ಟ್ರಿ, ಕಬ್ಬಿನ ಫ್ಯಾಕ್ಟ್ರಿ. ಅದಕ್ಕೋಸ್ಕರ ಹೇಳೋದು ನಾ ಎಲ್ಲರಿಗೆ ಹೇಳೋದು ಏನಪ್ಪ ಅಂತ ಹೇಳಿದ್ರೆ, ರೈತರಿಗೆ ಹೋಗಿ ಸಪೋರ್ಟ್ ಮಾಡಿರಿ. ಇನ್ನೊಂದು ಸ್ವಲ್ಪ ದಿನ ಮೋಸ್ಟ್ಲಿ ಏನಾರ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಏನಾರು ಸಪೋರ್ಟಾಗಿ ಏನಾರ ಒಂದು ಮಾತು ನುಡಿ ಆಗಲಿ ಏನಾರು ಹೇಳಲಿಕ್ಕಂದ್ರೆ ಮೋಸ್ಟ್ಲಿ ನೇಪಾಳ್ನಾಗ ಆತಲ್ರಿ ಗೈಸ್, ಆ ಸಿಚುವೇಶನ್ ನಮ್ಮ ಕರ್ನಾಟಕನಾಗ ಬರ್ಬೋದು. ರಾಜ್ಯ ಸರ್ಕಾರವನ್ನು ಉಲ್ಟಾ ಪುಲ್ಟಾ ಮಾಡೋದ್ರನ್ಯಾಗ ನಮ್ಮ ಉತ್ತರ ಕರ್ನಾಟಕ ಜನ ಎಷ್ಟು ಮುದ್ದವಾಗಿ ನಿಮಗೆಲ್ಲರಿಗೂ ಊಟ ಹಾಕ್ತಾರಲ್ಲ, ಅಷ್ಟು ಖಡಕವಾಗಿ ಮಾತಾಡೋಕ್ಕೂ ಗೊತ್ತೈತಿ, ಅಷ್ಟು ಖಡಕವಾಗಿ ಅವರಿಗೆ ರಾಜ್ಯ ಸರ್ಕಾರವನ್ನು ಬದಲಾಯಿಸೋಕ್ಕೂ ಗೊತ್ತೈತಿ. ಅವ್ರು ಮುದ್ದು ಮುದ್ದು ಅಂತ ಹೇಳಿ ಕೇಸ್ ನೀವು ಅವರಿಗೆಲ್ಲ ಕುಂದ್ರಕ್ಕೆ ಹೋಗ್ಬೇಡ್ರಿ. ಅವ್ರ ತಲೆ ತಿರುಗಿ ಕೇಸ್ ನಿಂತ್ರಂದ್ರೆ ಐತಲ್ಲ, ಲಾಸ್ಟಿನ ಮಟ್ಟ ನೋಡ್ತಾರೆ. ಲಾಸ್ಟಿಗೆ ನಿಮ್ಮ ಸರ್ಕಾರವನ್ನು ಡಬ್ಬ ಹೋಗಿದಂದ್ರೆ ಗ್ಯಾರಂಟಿನ ನನಗೆ ಅನ್ಸೋ ಪ್ರಕಾರ. ಹಂಗಲ್ಲ, ಅದು ಬಿಟ್ಟರೆ ನಮ್ಮ ಮೊನ್ನೆ ಒಬ್ಬ ರಾಜಕಾರಣಿ ಬಂದು ಅಲ್ಲಿ ನಿಂತಿದ್ರು, ಮಿಸ್ಟರ್ DK Shivakumar sir ಅವರು. ಅಲ್ಲಿ ಬಂದು ಕೇಸಿ ಅವ್ರ ರೈತರಿಗೆ ಹೇಳೋದೇನಪ್ಪ ಅಂತ ಹೇಳಿದ್ರೆ, ನೀವು ಧಿಕ್ಕಾರ ಕೂಗ್ಬೋದು, ಅದು ಬಿಟ್ಟರೆ ಬೇರೆ ಏನು ಮಾಡೋಕ್ಕಾಗಂಗಿಲ್ಲ ಅಂತೇಳಿ. ನೀವು ತಪ್ಪಾಗಿ ತಿಳ್ಕೊಂಡಿರಿ DK sir ಅವ್ರು. ಯಾಕಂದ್ರೆ ನಮ್ಮ ರೈತರು ಅಕಸ್ಮಾತ್ ಏನಾರ ಮಾಡ್ಬೇಕಂತ ಹೇಳಿತ್ತಂತ ತಿಳ್ಕೊರಿ, ನಿಮ್ಮ ರಾಜ್ಯ ಸರ್ಕಾರವ್ರನ್ನ ಬೀಳ್ಸೋಷ್ಟು ತಾಕತ್ತು ರೈತರಿಗೆ ಐತಿ. ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ನೀವು ಸರ್ಕಾರಕ್ಕೆ ಹೋಗಿರೋದು ಮೋಸ್ಟ್ಲಿ ರೈತರಿಂದ ಅಲ್ಲ, ನಿಮ್ಮ ಪಾಡಿಗೆ ನೀವು ಒಬ್ಬರು ಕೇಸಿ ನಿಂತ್ಕೊಂಡಿರೋದಕ್ಕೆ ಆ ಥರ ಅನ್ಕೊಂಡಿರಿ ನೀವು. ಅದು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ಬೋದು ನಿಮ್ಮ ತಲೆಯಾಗ. ದಯವಿಟ್ಟು ಅದನ್ನ ತಲೆಯಾಗಿಂದ್ರ ತೆಗೆದಾಕ್ರಿ. ಯಾವ ರೈತ ಹೊಲ್ದಾಗ ಕೆಲಸ ಮಾಡ್ಕೇಸಿ ನಿಮಗೆಲ್ಲರಿಗೂ ಊಟ ಹಾಕ್ತಿದ್ದ, ಅದ ರೈತ ಈಗ ರೋಡಿಗೆ ಇಳ್ದ ನನ್ನ ಮೇಲೆ. ನಾವು ಸಾಮಾನ್ಯ ಜನರಾಗಿ ನಾವು ಹೋಗಿ ಪ್ರತಿಯೊಬ್ಬ ರೈತನಿಂದ ಬೆನ್ನೆಲುಬಾಗಿ ನಿಲ್ಲೇಬೇಕು. ಕಬ್ಬು ಬೆಳ್ಯಾಕ ಎಷ್ಟು ತಿಂಗಳು ಬೇಕು ಗೊತ್ತೈತೆ ಅಂದ್ರೆ ನಿಮಗೆ? ಆಲ್ಮೋಸ್ಟಾಗಿ ಅದನ್ನು ಫಸ್ಟ್ಲಿಂತ್ರ ನೋಡ್ಕೊಂಡು ಲಾಸ್ಟ್ ಮಟ್ಟ ಹೋದ್ರೆ ಒಂದು 8ರಿಂದ 9 ತಿಂಗಳು ಒಂದು ಕಬ್ಬು ಬೆಳ್ಯಾಕೆ ಬೇಕು. ಒಂದು ಫುಲ್ ಇಡೀ ಹೊಲ, 1 ಎಕರೆ ಹೊಲ ಬೆಳ್ಯಾಕ ಬೇಕಾಗಿರೋದು. ನಾ ಏನಂದು ಹೇಳೋದಂದ್ರೆ ಅದ್ರನ್ಯಾಗ ಈಗ ಮೊದ್ಲಿನ ಗತೆ ಹಂಗಲ್ಲ, ಈಗ ಕರೆಕ್ಟಾಗಿ ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು, ಕರೆಕ್ಟಾಗಿ ಸಾಕ್ಕೊಂತ ಹೋಗ್ಬೇಕು, ಅದನ್ನು ಕರೆಕ್ಟಾಗಿ ನೋಡ್ಕೊಂತ ಹೋಗ್ಬೇಕು. ಅದ್ರನ್ಯಾಗ ರೈತ ದುಡ್ದಿರೋದು, ಆ ಹೊಲದ ಮಾಲೀಕ ರೈತ ಅವ್ನು ದುಡ್ದಿರೋ ಪಗಾರನು ಮರ್ತು ಕೇಸ್ ಅದ್ರನ್ಯಾಗ ಅವ ಕೆಲಸ ಮಾಡ್ತಿರ್ತಾನೆ. ಅದು ಹಾಗೆಲ್ಲ ನೋಡ್ಕೊಂತ ಹೋದ್ರೆ ರೈತನಿಗೆ ಬೇಕಾಗಿರೋ ಪಗಾರ ಇನ್ನು ಸೇರ್ಸ್ ಕೇಸ್ ಕೊಡಕ್ಕೆ ನಿಂತ್ರಂದ್ರೆ ಸರ್ಕಾರ, ರೈತ ಇನ್ನೂ ಕರೆಕ್ಟಾಗಿ ಬೆಳೆ ಬೆಳಿತಾನೆ. 8-9 ತಿಂಗಳು ಬೆಳೆ ಹಾಗೆ ಬೆಳಿತಾನೆ. ಅವ್ನ ಪೇಮೆಂಟ್ ಇಲ್ಲದೆ ಎಷ್ಟು ರೈತರು ಅವ್ರ ಹೊಲದ್ನ್ಯಾಗ ಕೆಲಸ ಮಾಡ್ತಾರೆ. ಅದೆಲ್ಲ ನಿಮಗೆ ಕಣ್ಣಿಗೆ ಕಾಣಂಗಿಲ್ಲ. ಅವ್ರು 3500 ರೂಪಾಯಿಗೆ ಬೇಡತೈತಿ, ನಿಮಗೆ ಅಷ್ಟೇ ಕಣ್ಣಿಗೆ ಕಾಣತೈತಿ. ಆ ರೈತ ಏನಾರ ಆ ಹೊಲ ಮಾರಿದ್ನಂದ್ರೆ, ಆ ರೈತ ಏನಾರ ಆ ಹೊಲ ಬಿಟ್ಟು ಕೇಸಿ ಇಲ್ಲ ನಾ ಇದ್ರನ್ಯಾಗ ಇದು ಹಾಕಂಗಿಲ್ಲ, ಸುಮ್ಮನೆ ಒಂದು 2 ವರ್ಷ ನಮ್ಮ ಎಲ್ಲ ರೈತರು ಸಹ ಏನೂ ಬೆಳೆ ಬೆಳಿಲಾರ್ದ ಇತ್ತಂದ್ರೆ ಈ ನಿಮ್ಮ ಇರೋದು 10-15 ರೂಪಾಯಿ ರೇಟ್ ಐತಲ್ಲ, ಆಕಾಶಕ್ಕೆ ಮುಟ್ಟಿರ್ತೈತಿ. ಆ ರೇಂಜಿಗೆ ರೇಟ್ ಏರ್ತೈತಿ. ಹೊರಗಡೆ ದೇಶಲಿಂದ ತರಿಸ್ಬೇಕಾಗ್ತೈತಿ ಇಲ್ಲಿ ತಿನ್ನೋಕ್ಕೆಲ್ಲ ಕೂಳು. ಆವಾಗ ರೇಟ್ 1 to double ಆಗ್ತೈತಿ. ಅದಕ್ಕೋಸ್ಕರ ಹೇಳೋದು, ನಮ್ಮ ರೈತನಿಗೆ ಬೇಕಾಗಿರೋ ಬೆಲೆಯನ್ನು ಕೊಡ್ರಿ. ಹಂಗೆ ಅವರು ಏನೇನು ಆಸೆ ಐತಿ ಎಲ್ಲವನ್ನು ಈಡೇರಿಸ್ರಿ. ಸುಮ್ಮನೆ ಅಲ್ಲಿ ಹೋರಾಟ ಮಾಡತ್ತಿಲ್ಲ ಅವ್ರು. ಯಾರ್ಯಾರೋ ಗಿಡದ ಮ್ಯಾಗಿಲಿಂದ್ರ ಬಿದ್ದು ಕೇಸಿ ಜೀವ ಬಿಡತ್ತಾರ.
ಯಾರ್ದ್ಯಾರ್ದೋ ಹೊಲ ಸುಟ್ಟು ಹೋತೈತಿ, ಯಾರ್ದ್ಯಾರ್ದೋ ಮನೆ ನಾಶ ಆಗತ್ತಾವು, ಎಷ್ಟೋ ಲಕ್ಷ ಸಾಲ ಆಗಿರ್ತೈತಿ. ಅದ ಹೊಲದ್ನ್ಯಾಗ ಉರ್ಲಾಕೊಂಡು ಸತ್ತಿರೋರು ಎಷ್ಟೋ ಜನ ಅದಾರ, ಕರೆಕ್ಟಾಗಿ ರೇಟ್ ಸಿಗತ್ತಿಲ್ಲ ಅಂತೇಳಿ. ಅದಕ್ಕೋಸ್ಕರ ಹೇಳೋದು, ನಮ್ಮ ರೈತರಿಗೆ ಭಾಳಷ್ಟು ದೌರ್ಜನ್ಯ ಮಾಡಕ್ಕೆ ಹೋಗ್ಬೇಡ್ರಿ. ಅವರು ಇರ್ಲಿಕ್ಕಂದ್ರೆ ಈ ಭೂಮಿ ಮೇಲೆ ನೀವು ಬದುಕೋದು ದೊಡ್ಡ ಕಷ್ಟ ಆಗಿಬಿಡ್ತೈತಿ. ಈ ಹೋರಾಟಕ್ಕೆ ಯಾರ್ಯಾರು ಕೈ ಜೋಡ್ಸ್ಯಾರ ಅಂತ ಹೇಳ್ತೀನಿ ರೀ. ಮೊದಲನೇದಾಗಿ ಸ್ಕೂಲ್ ಮಕ್ಕಳಾಗಲಿ, ಕಾಲೇಜ್ ಮಕ್ಕಳಾಗಲಿ ಪ್ರತಿಯೊಬ್ಬರು ಕೈ ಜೋಡ್ಸ್ಯಾರ. ಅದು ಬಿಟ್ರೆ ನಮ್ಮ ಲಾಯರ್ಗಳು ಸಹ ನಮ್ಮ ರೈತ ಕಾರ್ಮಿಕರುಗಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಕೇಸ್ ಅವರು ಸಹ ಕೈ ಜೋಡ್ಸ್ಯಾರ. ಅದು ಬಿಟ್ರೆ ಅಲ್ಲಿ ಹೋರಾಟ ಮಾಡ್ತಿರೋರು ಎಷ್ಟು ಜನ ಅಂತ ಹೇಳಿದ್ರೆ 4000 ಚಿಲ್ಲರೆ ಜನ ಹೋರಾಟ ಮಾಡತ್ತಾರ. ಅದಕ್ಕೆಲ್ಲರೂ ಊಟ ತಂದು ಹಾಕೋದು ಯಾರಪ್ಪ ಅಂತ ಹೇಳಿದ್ರೆ ಮಠದ್ನಾಗಿರೋ ಗುರು ಸ್ವಾಮಿಗಳು, ಅದು ಆಗಲಿ ಇದು ಆಗಲಿ, ಮತ್ತು ಪ್ರತಿಯೊಬ್ಬ ರೈತರ ಮನೇಲಿಂತ್ರ ಊಟ ತರತಾನ, ಪ್ರತಿಯೊಬ್ಬರಿಗೂ ಸಹ ರೊಟ್ಟಿ ಮಾಡ್ಕೊಂಬರತ್ತಾರ. ಪ್ರತಿಯೊಬ್ಬ ರೈತರಿಗೂ ಸಹ ಒಳ್ಳೇದಾಗಲಿ ಅಂತೇಳಿ. ಅದ ರೈತ ಕೆಸರ್ನ್ಯಾಗ ಕುಂತ ಕೇಸ್ ಊಟ ಮಾಡೋ ರೈತ ರೋಡಿಗೆ ಬಂದು ಬಿಸಿಲ್ನ್ಯಾಗ ಹೋರಾಟ ಮಾಡತಾನ, ಮಳೆ ಗಾಳಿ ರಾತ್ರಿ ಅನ್ನೋದೇ ಹೋರಾಟ ಮಾಡತಾನ. ಆದರೂ ಸಹ ನಮ್ಮ ರಾಜ್ಯ ಸರ್ಕಾರ ಅದಕ್ಕೆ ತಲೆ ಬಾಗಾಗತ್ತೇನೆ ಇಲ್ಲ. ಮೋಸ್ಟ್ಲಿ ಮುಂದಿನ ದಿನಗಳಲ್ಲಿ ನೇಪಾಲ್ನಾಗ ಆಗಿರೋದು ಹಂಗೆ ನಮ್ಮ ಕರ್ನಾಟಕದ್ನಾಗ ಆಗುವಂಥ ಪರಿಸ್ಥಿತಿ ಬರ್ಬೋದು. ಅದಕ್ಕೋಸ್ಕರ ಹೇಳೋದು, ಪ್ರತಿಯೊಬ್ಬ MLAಗಳಾಗಲಿ, MPಗಳಾಗಲಿ, ರಾಜಕಾರಣಿಗಳು ಯಾರೋ ಆಗಲಿ, ದಯವಿಟ್ಟು ನಮ್ಮ ರೈತರನ್ನು ಆದಷ್ಟು ಬೇಗ ಉತ್ತರ ಕೊಡ್ರಿ. ಇಲ್ಲಂದ್ರೆ ನಿಮ್ಮ ಕಚೇರಿ ಪ್ರತಿಯೊಂದು ಸುಟ್ಟು ಹಾಕುವಂಥ ಧೈರ್ಯ ಅಂತ ಐತಿ. ಮೈಸೂರು ಅಂಬಾರಿ ಹೊರಕ್ಕೆ ಆನೇನು ಬೇಕು, ಬೇರೆ ನಾಯಿ ಮರಿ ಎಲ್ಲ ಆಗಂಗಿಲ್ಲ. ಹಂಗೆ ಅನ್ನ ಬೆಳ್ಯಾಕ ರೈತ ಬೇಕು, ರಾಜಕಾರಣಿಗಳಲ್ಲ. ನಮ್ಮ ರೈತರು ಸಿಹಿ ಕಬ್ಬು ಬೆಳೆದ ಕ್ಯಾಸಿ ಫ್ಯಾಕ್ಟ್ರಿಗಳು ಕೊಡತ್ತಾರ. ಅದು ಅವ್ರು ತಿನ್ನತ್ತಿದ್ದ ಕಹಿ ಆದ ಕಬ್ಬು. ಯಾಕಂದ್ರೆ ಈ ಮಾತು ಹೇಳತ್ತೀನಂದ್ರೆ, ಸಿಹಿ ಬೆಳೆದ ಕೇಸ್ ಕೊಡೋನು ಯಾವತ್ತಿದ್ರು ಕಹಿನ್ಯಾಗ ಸಾಯ್ತಿರ್ತಾನಂತ. ರೈತರ ಕಷ್ಟ ಯಾರೂ ಕೇಳಂಗಿಲ್ಲ, ಹಂಗೆ ರೈತರ ಮಾತು ಯಾರೂ ಮಾತಾಡಂಗಿಲ್ಲ. ಎಸ್, ಇದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇನ್ನೊಂದು ಏನಾರು ವಿಡಿಯೋ ಮಾಡ್ಬೇಕಂತ ಹೇಳಿದ್ರೆ ಕಮೆಂಟ್ ಸೆಕ್ಷನ್ನಾಗ ಹಾಕ್ರಿ. ರೈತರ ಬಗ್ಗೆ ವಿಡಿಯೋ ಮಾಡಕ್ಕಂದ್ರೆ ನಾ ಯಾವತ್ತೂ ಹಿಂಜರಿಯಂಗಿಲ್ಲ. ನಮ್ಮ ದೇಶದ ಬೆನ್ನೆಲುಬು ರೈತ ಅಂತಾರೆ. ಬೆನ್ನೆಲುಬು ಆಗಿರೋ ರೈತನಿಗೆ ಇವತ್ತು ದೌರ್ಜನ್ಯ ನಡಿಬೇಕಾದ್ರೆ ಯಾರೂ ಸಹ ಬಂದು ಹೆಲ್ಪ್ ಮಾಡತ್ತಿಲ್ಲ. ಎಷ್ಟು ದಿನ ಹೋರಾಟ ನಡೀತಿರ್ತೈತಿ. ಡೈಲಿ ಬೇಕಾದ್ರೆ ವೀಡಿಯೋ ಮಾಡಂತ ಹೇಳಿದ್ರು ನಾ ವೀಡಿಯೋ ಮಾಡಕ್ಕೆ ರೆಡಿ ಅದೀನಿ. ನಮ್ಮ ರೈತರಿಗೋಸ್ಕರ ಇಷ್ಟು ಮಾಡ್ಲಿಕ್ಕಂದ್ರೆ ನನ್ನ ಜೀವನನ ನಾನು ಹುಟ್ಟಿರೋದು ಮೋಸ್ಟ್ಲಿ ತಪ್ಪು ಅನಿಸ್ತೈತಿ ಭೂಮಿ ಮೇಲೆ. ಸಿಗುಣ್ರಿ ನೆಕ್ಸ್ಟ್ ವೀಡಿಯೋನ್ಯಾಗ.